ಸ್ನೇಹಿತರೆ, MIND MATTER ಚಾನಲ್ನ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಗುಜರಾತ್ ರಾಜ್ಯದ ಅಹಮದಾಬಾದ್ ಜಿಲ್ಲೆಯ ಸರ್ದಾರ್ ವಲ್ಲಭಾಯ್ ಪಟೇಲ್ ವಿಮಾನ ನಿಲ್ದಾಣದಿಂದ ಲಂಡನ್ಗೆ ಹೊರಟ ವಿಮಾನವು ಟೇಕಪ್ ಆದ ಕೆಲವೇ ಒಂದೆರಡು ನಿಮಿಷಗಳಲ್ಲಿ ಪತನಗೊಂಡು ಸುಟ್ಟು ಕರಕಲಾದ ಕರಾಳ ಘಟನೆಯನ್ನು ಭಾರತದ ಇತಿಹಾಸ ಎಂದಿಗೂ ಮರೆಯೋಕೆ ಸಾಧ್ಯ ಇಲ್ಲ. ಒಟ್ಟಿಗೆ ವಿಮಾನದಲ್ಲಿದ್ದ ಇನ್ನೂರ ನಲವತ್ತೆರಡು ಮಂದಿಯಲ್ಲಿ ಇನ್ನೂರ ನಲವತ್ತೊಂದು ಮಂದಿ ಸಾವಿಗೀಡಾದರೆ ಒಬ್ಬ ಮಾತ್ರ ಜವರಾಯನಿಗೂ ಚಳ್ಳೆಹಣ್ಣು ತಿನ್ನಿಸಿ ಸಾವನ್ನು ಗೆದ್ದು ಬಂದಿರೋದು ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಷಯ. ಆದರೆ ಅಸಲಿಗೆ ಈ ದುರಂತ ನಡೆಯೋದಕ್ಕೆ ಏನು ಕಾರಣ ಅನ್ನೋದು ವರದಿಯ ನಂತರ ಗೊತ್ತಾಗುತ್ತೆ. ಆದರೆ ಈ ದುರಂತಕ್ಕೆ ದುರಂತ ನಡೆಯೋದಕ್ಕೆ ನಾನಾ ಕಾರಣಗಳನ್ನು ಕೊಡಲಾಗ್ತಾ ಇದೆ. ಆದರೆ ಅಸಲಿಗೆ ಈ ದುರಂತ ನಡೆಯೋಕ್ಕೆ ಮುಂಚೆ ತೆಗೆಯಲಾದ ವಿಡಿಯೋ ಕ್ಲಿಪ್ಗಳು ತೊಂಬತ್ತು ಪರ್ಸೆಂಟ್ ಭಾಗ ಇಂಜಿನ್ ವೈಫಲ್ಯದಿಂದಾಗಿದೆ ಅನ್ನೋದನ್ನು ಹೇಳ್ತಾ ಇದೆ. ಆದರೆ ವಾಯು ಸುರಕ್ಷಾ ತಜ್ಞ ಕ್ಯಾಪ್ಟನ್ ಅಮಿತ್ ಸಿಂಗ್ ಹೇಳ್ತಾ ಇರೋ ಪ್ರಕಾರ ವಿಮಾನ ಒಂದು ನಿರ್ದಿಷ್ಟ ವೇಗಕ್ಕೆ ತಲುಪಿದಾಗ ಪೈಲಟ್ಗಳು ಲ್ಯಾಂಡಿಂಗ್ ಗೇರ್ನ ಒಳ ತೆಗೆದುಕೊಳ್ಕೋಬೇಕು. ಆದರೆ ಲ್ಯಾಂಡಿಂಗ್ ಗೇರ್ ವಿಮಾನ ಪತನ ಆಗೋವರೆಗೂ ಹಾಗೇ ಇರೋದನ್ನು ನೋಡ್ತಾ ಇದ್ದರೆ ಬಹುಶಃ ಟೇಕಪ್ ಆದ ಕೆಲವೇ ಸೆಕೆಂಡ್ಗಳಲ್ಲಿ ಇಂಜಿನ್ ವೈಫಲ್ಯವಾಗಿರಬಹುದು ಎನ್ನುವುದು ಮೇಲ್ನೋಟಕ್ಕೆ ಕಂಡುಬರುತ್ತಿದೆ. ಮೇನ್ ಇಂಜಿನ್ ವೈಫಲ್ಯವಾದರೂ ಸಬ್ ಇಂಜಿನ್ಗಳು ಒಂದೆರಡು ಗಂಟೆಗಳ ಕಾಲ ಕೆಲಸ ಪ್ರಾರಂಭಿಸ್ತವೆ. ಆ ಸಮಯದಲ್ಲಿ ಸಬ್ ಇಂಜಿನ್ಗಳು ಕೆಲಸ ಮಾಡೋ ಟೈಮಲ್ಲಿ ಯಾವುದಾದ್ರು ನದಿಗೋ ಅಥವಾ ರಿಟರ್ನ್ ತಂದು ಏರ್ಪೋರ್ಟ್ನಲ್ಲಿ ವಿಮಾನವನ್ನು ಲ್ಯಾಂಡಿಂಗ್ ಮಾಡೋ ಚಾನ್ಸ್ ಇತ್ತು. ಆದರೆ ಅವು ಸಹ ತಕ್ಷಣಕ್ಕೆ ಕೈ ಕೊಟ್ಟಿರೋದನ್ನ ನೋಡ್ತಾ ಇದ್ದರೆ ಡ್ಯುಯಲ್ ಇಂಜಿನ್ ವೈಫಲ್ಯ ಕೂಡ ಕಾರಣ ಆಗಿರ್ಬೋದು ಅಂತ ಪೈಲಟ್ಗಳು ಹೇಳ್ತಾ ಇದ್ದಾರೆ. ಹಾಗೆಯೇ ವಿಮಾನಕ್ಕೆ ಬೇಕಾದ ಥ್ರಸ್ಟ್ ಸಿಗದ ಕಾರಣ ಸಬ್ ಇಂಜಿನ್ಗಳು ಕೂಡ ಕೈ ಕೊಟ್ಟಿರ್ಬೋದು ಅಂತ ಕೆಲವರ ವಾದ. ಮತ್ತು ಟೇಕ್ ಆಫ್ ಆದ ಕೆಲವೇ ನಿಮಿಷದಲ್ಲಿ ಪೈಲಟ್ನಿಂದ ಏರ್ ಟ್ರಾಫಿಕ್ ಕಂಟ್ರೋಲ್ಗೆ ಮೇಡೇ ಕರೆ ಮೂರು ಬಾರಿ ಬಂದಿದೆ. ಅಂದರೆ ಈ ಫ್ರೆಂಚ್ ಭಾಷೆಯ ಪದದ ಅರ್ಥ we are in danger ಅಂತ. ನಾವು ತೊಂದರೆಯಲ್ಲಿದ್ದೀವಿ, ಬಹುಶಃ ವಿಮಾನ ದುರಂತ ತೊಂಬತ್ತು ಪರ್ಸೆಂಟ್ ಭಾಗ ಖಚಿತ ಅನ್ನೋದನ್ನು ಸೂಚಿಸುತ್ತೆ. ಮತ್ತೆ ಏರ್ ಟ್ರಾಫಿಕ್ ಕಂಟ್ರೋಲಿಂದ ವಿಮಾನಕ್ಕೆ ರಿಪ್ಲೈ ಕೊಡಲಾಗಿದೆ. ಆದರೆ ಆ ವಿಮಾನದ ಕಡೆಯಿಂದ ಯಾವುದೇ ರಿಪ್ಲೈ ಮತ್ತೆ ಬಂದಿಲ್ಲದೆ ಇರೋದು ಆಗಾಗಲೇ ಇಂಜಿನ್ ವೈಫಲ್ಯ ಆಗಿರೋದು ಮತ್ತು ಸಿಗ್ನಲ್ ಕಟ್ ಆಗಿರೋದಕ್ಕೆ ಮುಖ್ಯ. ಆದರೂ ಇಲ್ಲಿ ನಿಮಗೊಂದು ಡೌಟ್ ಬರ್ಬೋದು. ಅದೇನೆಂದರೆ ಏರ್ಪೋರ್ಟ್ನಲ್ಲಿ ಇರುವಾಗಲೇ ವಿಮಾನವನ್ನು ಟೆಕ್ನಿಕಲಿ ಮತ್ತು ಮೆಕ್ಯಾನಿಕಲಿ ಚೆಕಪ್ ಮಾಡಿ ಎಲ್ಲ ಪ್ರೊಸೀಜರ್ ಕರೆಕ್ಟ್ ಆದಮೇಲೇ ವಿನ ವಿಮಾನ ಟೇಕಪ್ ಆಗೋದಕ್ಕೆ ಸಿಗ್ನಲ್ ಕೊಡೋದಲ್ವಾ? ನಿಜ ಸ್ನೇಹಿತರೆ, ಎಲ್ಲ ಪ್ರೊಸೀಜರ್ ಆದಮೇಲೇ ವಿಮಾನ ಟೇಕಪ್ ಆಗೋದಕ್ಕೆ ಆರ್ಡರ್ ಕೊಡೋದು. ಆದರೆ ಟೈಮ್ ಹತ್ರ ಆದಾಗ ಏನು ಬೇಕಾದರೂ ಆಗುತ್ತೆ ಅನ್ನೋದಕ್ಕೆ ಇದೇ ಜ್ವಲಂತ ಸಾಕ್ಷಿ. ಬಹುಶಃ ಡ್ಯುಯಲ್ ಇಂಜಿನ್ ವೈಫಲ್ಯ ಅಥವಾ ಡಿಕ್ಕಿ ಆಗಿರ್ಬೋದು, ಅಥವಾ ಎರಡು ಒಟ್ಟಿಗೆ ಆಗಿರ್ಬೋದು, ಅಥವಾ ಗಾಳಿಯ ರಭಸ ಮತ್ತು ಧೂಳಿನ ಕಣಗಳಿಂದ ಇಂಜಿನ್ ಶಕ್ತಿ ಕಡಿಮೆಯಾಗಿರ್ಬೋದು ಎಂದು ಕ್ಯಾಪ್ಟನ್ ಅಮಿತ್ ಸಿಂಗ್ ಹೇಳ್ತಾ ಇದ್ದಾರೆ.
ಏನೇ ಆಗಲಿ, ಕಳೆದ ಅರವತ್ತೆಪ್ಪತ್ತು ವರ್ಷಗಳ ವರ್ಷಗಳಲ್ಲಿ ಹಲವು ವಿಮಾನ ದುರಂತಗಳಾಗಿವೆ. ಆದರೆ ಇಷ್ಟು ಭೀಕರ ಮತ್ತು ಹೆಚ್ಚು ಸಾವು ಸಂಭವಿಸಿರುವ ದುರಂತ ಭಾರತದ ಇತಿಹಾಸದಲ್ಲಿ ಇದು ಮೊದಲು. ಸಣ್ಣ ಪುಟ್ಟ ತೊಂದರೆಗಳನ್ನು ಬಿಟ್ಟರೆ ಅಪಘಾತವನ್ನೇ ಕಾಣದ ಟ್ರ್ಯಾಕ್ ರೆಕಾರ್ಡ್ ಹೊಂದಿದ್ದ ಬೋಯಿಂಗ್ ಡ್ರೀಮ್ ಲೈನರ್ ವಿಮಾನ ಕಂಪನಿಗೆ ಇದು ಕಪ್ಪು ಚುಕ್ಕೆಯಾಗಿರೋದಂತೂ ನಿಜ. ವಿಮಾನ ಮೇಲ್ಮುಖವಾಗಿ ಹೋಗಿರೋದನ್ನು ನೋಡಿದ್ರೆ ಬಹುಶಃ ಸಾರ್ವಜನಿಕರಿಗೆ ತೊಂದರೆ ಆಗದಿರಲಿ ಅಂತ ಪೈಲಟ್ಗಳು ವಿಮಾನವನ್ನು ದೂರ ತೆಗೆದುಕೊಂಡು ಹೋಗೋ ಪ್ರಯತ್ನ ಮಾಡಿದ್ದಾರೆ. ಆದರೆ ಅದು ಫಲಿಸಿಲ್ಲ. ಯಾಕೆ ಅಂದರೆ ವಿಮಾನ ಪೈಲಟ್ಗಳ ನಿಯಂತ್ರಣ ಆಲ್ರೆಡಿ ತಪ್ಪೋಗಿತ್ತು. ಹಾಗೆ ಅಲ್ಲಿ ನಡೆಯೋ ದುರಂತನ ತಪ್ಪಿಸೋಕ್ಕೆ ಬಹುಶಃ ಯಾರ ಕೈಲಿಂದಲೂ ಸಾಧ್ಯ ಆಗ್ತಾ ಇರಲಿಲ್ಲ. ಏನೇ ಆಗಿದ್ರೂ ನಿಖರವಾದ ಮಾಹಿತಿ ಬರಬೇಕಾದ್ರೆ ಕಾಕ್ಪಿಟ್ನಲ್ಲಿ ರೆಕಾರ್ಡ್ ಆಗಿರುವ ಪೈಲಟ್ ಮತ್ತು ಕೋ ಪೈಲಟ್ನ ಸಂಭಾಷಣೆ ಮತ್ತು ಬ್ಲಾಕ್ ಬಾಕ್ಸ್ನಲ್ಲಿ ರೆಕಾರ್ಡ್ ಆಗಿರುವ ವಿಮಾನಕ್ಕೆ ಸಂಬಂಧಪಟ್ಟ ತಾಂತ್ರಿಕ ದೋಷದ ಮಾಹಿತಿ ಹೊರಬಿದ್ದ ಮೇಲೇ ಗೊತ್ತಾಗುತ್ತೆ. ಅದಕ್ಕೆ ಮುಂದಿನ ಒಂದು ವರ್ಷದವರೆಗೂ ಅವಕಾಶವಿದ್ದು, ದುರಂತ ತುಂಬ ಘೋರವಾಗಿರೋದ್ರಿಂದ ಸಾರ್ವಜನಿಕವಾಗಿ ಅದನ್ನು ಐಸೋ ಮಾಡಲೇಬೇಕಾಗಿ ಬರುತ್ತೆ. ಆದರೆ ಅದೆಷ್ಟೇ ದೊಡ್ಡ ವಿಮಾನ ದುರಂತ ಆದರೂ ಕೂಡ ಅಲ್ಪ ಸ್ವಲ್ಪ ಜನನಾದರೂ ಉಳಿಯೋ ಒಂದು ಅವಕಾಶ ಇರ್ತಾಯಿತ್ತು. ಆದರೆ ಇದಕ್ಕೆ ಮುಖ್ಯ ಕಾರಣ ಏನಂತಂದರೆ ಪ್ರಯಾಣ ದೂರವಾಗಿದ್ದರಿಂದ ಅದರಲ್ಲಿ ತುಂಬಿಸಿದ್ದ ಆವಿಯೇಷನ್ ಟರ್ಬೈನ್ ಫ್ಯೂಲ್ ಸುಮಾರು ಐವತ್ತೈದು ಐವತ್ತೈದು ಟನ್ನು, ಅಂದರೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಲೀಟರ್ ಇಂಧನ ಒಮ್ಮೆಲೆ ಸ್ಫೋಟವಾದ ಕಾರಣ ಪ್ರಯಾಣಿಕರ ಜೀವಂತ ದಹನಕ್ಕೆ ಕಾರಣವಾಯಿತು. ಎಷ್ಟೇ ದೊಡ್ಡ ವಿಮಾನ ದುರಂತ ಆದರೂ ಅಲ್ಪ ಸ್ವಲ್ಪ ಜನನಾದರೂ ಬದುಕಿ ಉಳಿಯುವ ಒಂದು ಅವಕಾಶ ಇರ್ತಾಯಿತ್ತು. ಆದರೆ ಇಲ್ಲಿ ಯಾರೂ ಉಳಿದೆ ಪೂರ್ತಿ ಜೀವಂತ ದಹನ ಆಗೋದಕ್ಕೆ ಮುಖ್ಯ ಕಾರಣ ಏನಂತಂದರೆ, ದೂರದ ಪ್ರಯಾಣ ಆಗಿದ್ದರಿಂದ ಆ ವಿಮಾನದಲ್ಲಿ ತುಂಬಿಸಿದ್ದ ಆವಿಯೇಷನ್ ಟರ್ಬೈನ್ ಫ್ಯೂಲ್ ಸುಮಾರು ಐವತ್ತೈದು ಟನ್ ತೂಕ ಬರುತ್ತೆ. ಅಂದರೆ ಲೀಟರ್ನಲ್ಲಿ ಹೇಳೋದಾದರೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಲೀಟರ್ ಇಂಧನ ಒಮ್ಮೆಲೆ ಸ್ಫೋಟವಾದದ್ದೇ ಕಾರಣ ಆಗಿದೆ. ಸ್ಫೋಟದ ತೀವ್ರತೆ ನೋಡ್ತಾ ಇದ್ದರೆ ಬಹುಶಃ ಅಲ್ಲಿ ಬಾಂಬೆ ಬ್ಲಾಸ್ಟ್ ಆಗಿರಬೇಕು ಅನ್ನೋ ಥರ ಇದೆ. ಹಾಗೆ ಅನಾವರ ಗಟ್ಟಿ.